ವೀಕ್ಷಕರೇ, ಐತಿಹಾಸಿಕ ಶ್ರೀರಂಗಪಟ್ಟಣ ದಸರಾ ಉತ್ಸವ ನಡೆಯುವ ಮುನ್ನ ಈಗ ನೀವು ನೋಡ್ತಿರುವಂತಹ ದಸರಾ ಬನ್ನಿ ಮಂಟಪ ಕಿರಂಗೂರು, ಇಲ್ಲಿಂದಲೇ ಪೂಜಾ ಕಾರ್ಯಕ್ರಮಗಳು ಆರಂಭವಾಗುವಂಥದ್ದು ನೋಡ್ತಿದ್ದೀರಿ. ಈಗ ಒಂದು ಹಂತದ ಒಂದು ರೀತಿಯಾದಂಥ ಶೃಂಗಾರ ಬಣ್ಣದ ಕಾರ್ಯಕ್ರಮ ನಡೆದಿದೆ. ಸಿದ್ಧತೆಗಳು ಕೂಡ ಎಲ್ಲ ಕೆಲವೆಲ್ಲ ಮಾಡಿ ಹೋಗಿದ್ದಾರೆ. ಸೊ ಇಲ್ಲಿ ಈಗಾಗಲೇ ಹೋದ್ ಸಾರಿ ಗೇಟ್ ಇದ್ದಿಲ್ಲ, ಇಲ್ಲಿ ಗೇಟ್ಗಳನ್ನು ಕೂಡ ಈಗ ಸರ್ ಹಾಕಿದ್ದಾರೆ. ಯಾಕಂದ್ರೆ ಕ್ರೌಡ್ ಆಗೋದ್ರಿಂದ ಜನಸಂದಣಿ ಹೆಚ್ಚಾಗತ್ತೆ, VIPಗಳಿಗೆ ತೊಂದರೆ ಆಗತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ತರ ಗೇಟ್ಗಳನ್ನು ಕೂಡ ಇಲ್ಲಿ ಹಾಕಿರುವಂಥದ್ದನ್ನ ನೋಡ್ತಾ ಇದ್ದೀರಿ. ಈಗಾಗಲೇ ಎಲ್ಲ ಇಲ್ಲಿರ್ತಕ್ಕಂಥ ತೆಂಗಿನ ಮರಗಳಿಗೆ ಸುಣ್ಣ ಬಣ್ಣ ಇತ್ಯಾದಿ ಕಾರ್ಯಕ್ರಮಗಳು ಆಕ್ಚುಲಿ ನಡೆದಿದ್ದಾವೆ. ಈಗ ನೀವು ನೋಡ್ತಿರುವಂತಹ ಈ ಬನ್ನಿ ಮಂಟಪದಲ್ಲಿ ಮೊದಲು ಇಲ್ಲೂ ಕೂಡ ಪೂಜೆ ನಡೆಯುತ್ತೆ. ಇಲ್ಲಿಯೂ ಕೂಡ ಶೃಂಗಾರ ಕಾರ್ಯಕ್ರಮಗಳು, ದೀಪಾಲಂಕಾರ ನಡೆಯುತ್ತೆ. ಇಲ್ಲೂ ಕೂಡ ವಿಶೇಷವಾದಂತಹ ವ್ಯವಸ್ಥೆಯನ್ನ ಮಾಡಲಾಗಿದೆ. ಕಿರಂಗೂರು ಬನ್ನಿ ಮಂಟಪದ ಬಗ್ಗೆ ಒಂಚೂರು ನಿಮಗೆ ಮಾಹಿತಿಯನ್ನು ನೀಡೋದಾದ್ರೆ, ಕ್ರಿಸ್ತ ಶಕ 16ನೇ ಶತಮಾನದಲ್ಲಿ ಶ್ರೀರಂಗಪಟ್ಟಣ ಕೋಟೆ ನಿರ್ಮಾಣವಾದಂಥ ಕಾಲದಲ್ಲಿ ಇಲ್ಲಿನ ಮಂಟಪ ಹಾಗೂ ಕೊಳದ ನಿರ್ಮಾಣವನ್ನು ಪ್ರಯಾಣಿಕರ ವಿಶ್ರಾಂತಿಗಾಗಿ ನಿರ್ಮಿಸಲಾಗಿತ್ತು. ಕ್ರಿಸ್ತ ಶಕ 1610ರಲ್ಲಿ ರಾಜ ಒಡೆಯರವರು ಪ್ರಾರಂಭಿಸಿದಾಗಿನಿಂದ ಹೈದರಾಲಿ ಹಾಗೂ ಟಿಪ್ಪು ಸುಲ್ತಾನ್ ಆಳ್ವಿಕೆ ಸೇರಿದಂತೆ ಕ್ರಿಸ್ತ ಶಕ 1799ರವರೆಗೂ ಇದೇ ಸ್ಥಳದಲ್ಲಿ ಪ್ರತಿ ವರ್ಷ ಶ್ರೀರಂಗಪಟ್ಟಣ ದಸರಾ ಪ್ರಾರಂಭಿಸುವ ವಿಜೃಂಭಣೆಯಿಂದ ನಡ್ಕೊಂಡು ಬರ್ತಾ ಇದೆ ಅನ್ನುವಂಥದ್ದು. ಮಂಟಪದ ಮೇಲೆ ಕೆತ್ತಲಾಗಿರುವ ಮೀನಿನ ಮೇಲೆ ಕುಳಿತ ಋಷಿ ಮತೇಂದ್ರನಾಥ ಚಿತ್ರ ಇಲ್ಲಿ ವಿಶೇಷವಾಗಿ ಗಮನವನ್ನು ಸೆಳೆಯುತ್ತೆ. ವಿವಿಧ ರೀತಿಯ ಕಲೆಗಳನ್ನು ಇಲ್ಲಿ ಪ್ರದರ್ಶಿಸುತ್ತಿರುವಂತಹ ಕೆತ್ತನೆಗಳು ದಸರಾ ಸಂದರ್ಭದಲ್ಲಿ ನಡೆಯುವ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಪ್ರತೀಕವಾಗಿದ್ದಾವೆ. ಕೊಳದ ವಾಸ್ತುಶಿಲ್ಪ ಆಕರ್ಷಕವಾದ ವಿನ್ಯಾಸ ಹೊಂದಿದೆ. 2023-24ನೇ ಸಾಲಿನಲ್ಲಿ MGNREGA ಯೋಜನೆ ಅಡಿಯಲ್ಲಿ ಕೊಳವನ್ನ ಪುನರುಜ್ಜೀವನಗೊಳಿಸಿ ಉದ್ಯಾನವನ್ನ ನಿರ್ಮಿಸಲಾಗಿದೆ. ಇದೊಂದು ಪಾರಂಪರಿಕ ಉದ್ಯಾನವನವಾಗಿ ಗುರುತಿಸಲಾಗಿದ್ದು, ಯಾವುದೇ ರೀತಿಯಲ್ಲಿ ಹಾನಿ ಮಾಡಬಾರದು ಅನ್ನುವಂತಹ ಆದೇಶವನ್ನು ಕೂಡ ಅಲ್ಲಿ ಹೊರಡಿಸಲಾಗಿದೆ. ಇದೊಂದು ಅದ್ಭುತವಾದಂತಹ ಉದ್ಯಾನವನ ಅಂತ ಹೇಳ್ಬೋದು. ನಾನು ಹೇಳಿದಂಗೆ ಕೊಳ ಕೂಡ ನಾನು ಈಗ ಹೇಳಿದೆ, ಕೊಳದ ಹಿನ್ನೆಲೆಯನ್ನು ಕೂಡ ನಿಮಗೆ ತಿಳಿಸಿದೆ. ಬಹುಶಃ ಕೊಳದಲ್ಲಿ ನೀರು ತುಂಬಿರುವ ಸಾಧ್ಯತೆ ಇದೆ. ತುಂಬಿದೆ. ಯಾಕಂತಂದ್ರೆ ಈಗ ದಿನಗಣನೆ ಆರಂಭವಾಗಿರೋದ್ರಿಂದ ಇಲ್ಲಿಯೂ ಕೂಡ ನೀರನ್ನ ಶೇಖರಿಸಲಾಗಿದೆ. ಹಾಗಾಗಿ ಇಲ್ಲಿ ನೀರು ಕೂಡ ಶುಭ್ರವಾಗಿ ಕಾಣ್ತಿರುವಂಥದ್ದು. ಇಲ್ಲಿ ದೇವರ ವಿಗ್ರಹವನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ವಿಶೇಷವಾಗಿ ದಿನಗಣನೆ ಆರಂಭವಾಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಸಿದ್ಧತೆಗಳು ಕೂಡ ಇಲ್ಲಿ ನಡೀತಿದ್ದಾವೆ.
ನಾವು BM Subrahmanya ಅಂತ, ಬಾಬರಾಯನಕೊಪ್ಪಲು, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ. ಈ ದಸರಾನ ನಾವು ಹಿಂದಿಂದ ಅಂದ್ರೆ ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಒಂದು ದಸರಾನ ನಡೆಸ್ಕೊಂಡು ನಾವು ಬರ್ತಾ ಇದ್ದೋ. ಬರ್ಬೇಕಾದ್ರೆ ಏನಾಯ್ತಿತ್ತು ಅಂತಂದ್ರೆ, ನಾವು ತಹಸೀಲ್ದಾರ್ಗೆ ಸ್ವಲ್ಪ ಅಮೌಂಟ್ ಕಟ್ತಿದ್ದೋ. ಅಮೌಂಟ್ ಕೊಡ್ತಿದ್ದಾಗ ಅವರು ಶ್ರೀರಂಗಪಟ್ಟಣ ರಂಗನಾಥ ಸ್ವಾಮಿ ದೇವಸ್ಥಾನದಿಂದ 3 ಉತ್ಸವಗಳು ಬರ್ತಿತ್ತು. ಹೊರಕ್ಕೆ ಒಂದು 80 ಜನ ಮತ್ತೆ ಪೇಶ್ಕಾರರು, ಪೊಲೀಸು ಎಲ್ಲ ಬಂದು ಸುಮಾರು ಜನ ಬಂದು ಒಂದು ಏನು ದೇವ್ರದ್ದು ಇಲ್ಲಿ ಮಡಿಗೆ ಮತ್ತೆ ಈ ಕೊಳದಲ್ಲಿ ನೀರ್ ತಗೊಂಡು ಅದನ್ನ ಪೂಜೆ ಮಾಡಿ ಮತ್ತೆ ಪ್ರಸಾದ ವಿನಿಯೋಗ ಮಾಡಿ ಬನ್ನಿ ಮರ ಬನ್ನಿ ಸೊಪ್ಪನ್ನ ತೆಗೆದು ಎಲ್ಲಾರ್ಗು ಸಾರ್ವಜನಿಕರಿಗೆಲ್ಲ ಹಂಚಿ ಸಾರ್ವಜನಿಕರಿಗೆಲ್ಲ ಕೊಡ್ತಾ ಇದ್ದೋ. ಸಾರ್ವಜನಿಕರಿಗೆ ಎಲ್ಲ ಬಂದು ಸಖತ್ ಜಾತ್ರೆ ನಡೆದಂಗ್ ನಡೀತಿತ್ತು. ನಮ್ಮ ತಾತನ ಕಾಲದಲ್ಲಿ ದೊಡ್ಡ ಜಾತ್ರೆ ನಡೆದಂಗ್ ನಡೀತಿತ್ತು. ಯಾವಾಗ ಹಿಂದಿಂದನೂ ನಡ್ಕೊ ಬರ್ತಿದ್ವು, ಅದನ್ನ ಕಂಟಿನ್ಯೂಸ್ ಆಗಿ ನಾವು ಮಾಡ್ಕೊ ಬಂದು ಈಗ 2008ರಿಂದ ಈಗ ಸರ್ಕಾರದವರು ನಮ್ ಜೊತೆ ಸೇರ್ಕೊಂಡು ಈಗ ಅವರು ಇದ್ ಮಾಡ್ಕೊ ಬರ್ತಾ ಇದ್ದಾರೆ. ಈಗ ಅವರು ನಾವು ಜೊತೆನಲ್ಲಿ ಈಗ ಮಿಂಗಲ್ ಆಗಿ ಮಾಡ್ತಾ ಇದ್ದೀವಿ. ಅದಲ್ಲದೆ ತಿರ್ಗಾ ದಸರಾ ದಿವಸ ಮೈಸೂರು ದಸರಾ ನಡೀತದಲ್ಲ, ಅವತ್ತು ಪ್ರತ್ಯೇಕವಾಗಿ ಸಪ್ರೇಟ್ ಆಗಿ ಬನ್ನಿ ಮರ ಕಡ್ದು ಬನ್ನಿ ಸೊಪ್ಪು ಹಂಚೋ ಕಾರ್ಯಕ್ರಮ, ಚಾಮುಂಡೇಶ್ವರಿದು ಮತ್ತೆ ಉತ್ಸವ ಎಲ್ಲ ಇರ್ತದೆ. ಅವತ್ತು ಇದ್ ಮಾಡಿ ಅದೇ ತರ ಪೂಜೆ ಮಾಡಿ ಯಾವತ್ತು 25ನೇ ತಾರೀಕು ಮಾಡ್ತೀವಿ ಅದೇ ರೀತಿ ಇನ್ನೊಂದ್ ದಿನನೂ ಅವತ್ತು ಬನ್ನಿ ಮರನ ಇದ್ರ ದಿವಸ ಪೂರ್ತಿ ಎಲ್ಲಾನು ಬಂದು ಪ್ರಸಾದ ವಿನಿಯೋಗ ಮಾಡಿ ಎಲ್ಲಾರ್ಗು ಮತ್ತೆ ಬನ್ನಿ ಸೊಪ್ಪನ್ನು ಕೊಟ್ಟು ಪ್ರತಿ ಜನ ಬರ್ತಾರೆ, ಅವ್ರಿಗೆಲ್ಲರಿಗೂ ಬನ್ನಿ ಸೊಪ್ಪು ಕೊಟ್ಕೊಂಡು ಇದ್ ಮಾಡ್ಕೊಂಡು ನಾವು ಹೋಗ್ತಾ ಇರ್ತೀವಿ. ಇದು ಹಿಂದಿನಿಂದ ನಡ್ಕೊ ಬಂದಿರೋ ಸಂಪ್ರದಾಯ. ಆ ಸಂಪ್ರದಾಯ ಪ್ರಕಾರದಲ್ಲಿ ನಾವು ಹಿಂದೆ ಮಾಡ್ಕೊಂಡ್ ಬರ್ತಾ ಇದ್ವಿ. ನಾವು ಸುಬ್ರಹ್ಮಣ್ಯ ಅಂದ್ಬಿಟ್ಟು ಬಾಬ್ರಾಯನಕೊಪ್ಪಲು ಶ್ರೀರಂಗಪಟ್ಟಣ.
ನಿಮ್ಮ ಕುಟುಂಬದಿಂದ ಪೂಜೆ ಯಾವಾಗ ಸ್ಟಾರ್ಟ್ ಆಯ್ತು ಸರ್?
ನಮ್ಮ ಕುಟುಂಬ ನಮ್ಮ ತಾತ ಮುತ್ತಾತದಿಂದ ನನ್ ಕಂಡಂಗೆ ಮುತ್ತಾತನ ಕಾಲದಿಂದನೂ ಐತೆ. ಹಿಂದೆ ಸಿಕ್ಕಾಪಟ್ಟೆ ಜಾತ್ರೆ ನಡೆದಂಗ್ ನಡೀತಿತ್ತಂತೆ. ನಮ್ಮ ತಾತನ ಕಾಲದಲ್ಲಿ ಎಲ್ಲ ಹೇಳ್ತಾರೆ, ಹಿರೀಕರೆಲ್ಲ ನೋಡ್ದವರೆಲ್ಲ ಹೇಳ್ತಾರೆ, ಅಷ್ಟು ಜೋರಾಗಿ ನಡ್ಕೊ ಬರ್ತಿತ್ತು. ಅದನ್ನೇ ನಾವು ಕಂಟಿನ್ಯೂ ಮಾಡ್ಕೊಂಡು ಉತ್ಸವ ಬರ್ತಿದ್ದದು. ಯಾವಾಗ ಶ್ರೀರಂಗಪಟ್ಟಣ ದಸರಾ ನಿಂತೋಯ್ತು, ನಿಂತೋದ್ಮೇಲೆ ರಂಗನಾಥ ಸ್ವಾಮಿ ದೇವಸ್ಥಾನದಿಂದ 3 ಉತ್ಸವ ಬರ್ತಾ ಇತ್ತು. 3 ಉತ್ಸವದ ಜೊತೆ ಎಲ್ಲ ಬೆಳ್ಳಿ ಕತ್ತಿ ಅವು ಎಲ್ಲ ತಂದು ದಸರಾ ದಿನ ಬಂದು ಅಲ್ಲಿ ಕಡ್ದು ಬನ್ನಿ ಮರ ಬನ್ನಿ ಸೊಪ್ಪೆಲ್ಲ ಕೊಟ್ಟು ಪ್ರಸಾದ ವಿನಿಯೋಗ ಮಾಡಿ ನಮ್ಗೊಂದು ಗೌರವವಾಗಿ ಒಂದು ಹಾರ ಹಾಕಿ ಒಂದು ಇದು ಮಾಡಿ ಒಂದು ಹಣ್ಣು ಹಂಪಲು ಕೊಟ್ಟು ನಮ್ಮನ್ನ ಗೌರವವಾಗಿ ನಡ್ಸ್ಕೊತಿದ್ರು ಹಿಂದಿನ ಕಾಲದಲ್ಲಿ. ಅದೊಂದು ಒಂದು ಸಂಪ್ರದಾಯ. ಆ ಸಂಪ್ರದಾಯನ ನಾವು ಕಂಟಿನ್ಯೂ ಮಾಡ್ಕೊ ಬಂದು ಮಧ್ಯದಲ್ಲಿ ಹೊರಕ್ಕೆ ಆಳಿಲ್ಲ ಅಂತ ಏನ್ ಮಾಡಿದ್ರು, ರಂಗನಾಥ ಸ್ವಾಮಿ ದೇವಸ್ಥಾನದಿಂದ ನಿಲ್ಸಿದ್ರು. ನಾವು ನಮ್ಮ ಕುಟುಂಬದವರು ಆರಾಮಾಗಿ ಮಾಮೂಲಿಯಾಗಿ ಏನ್ ನಡೀತಿತ್ತು, ದಸರಾ ದಿನ ಬನ್ನಿ ಮರ ಕಡ್ದು ಸೊಪ್ಪು ಬನ್ನಿ ಸೊಪ್ಪು ಕೊಡೋದು, ಈ ಕಾರ್ಯಕ್ರಮನ ನಡ್ಕೊಂಡೇ ಕಂಟಿನ್ಯೂಸ್ ಆಗಿ ಬಂದು ಈಗ ಸರ್ಕಾರದವರು ಬಂದು 2008ರಿಂದ ಬಂದು ನಮ್ಮ ಜೊತೆ ಜಾಯಿನ್ ಆಗವ್ರೆ. ಜಾಯಿನ್ ಆಗಿದ್ರು ಅವತ್ತು ನಾವು ಇರ್ತೀವಿ ಜೊತೆಲಿ. ಮತ್ತೆ ದಸರಾ ದಿವಸನೂ ಒಂದು ಬನ್ನಿ ಮರ ಕಡ್ದು ಬನ್ನಿ ಸೊಪ್ಪು ಕೊಡೋ ಮತ್ತು ಪ್ರಸಾದ ವಿನಿಯೋಗ ಮಾಡೋ ಕಾರ್ಯಕ್ರಮ ಇರ್ತದೆ. ಅದು ನಮ್ಮ ಕುಟುಂಬದಿಂದನೇ ಆಗ್ತಾ ಇರ್ತದೆ. ಅದನ್ನು ನಾವು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡ್ ಬರ್ತಾ ಇದೀವಿ.
ಈಗ ಜಿಲ್ಲಾಡಳಿತ ಈಗ ನಿಮ್ಮ ಪೂಜೆ, ಈಗ ಜಿಲ್ಲಾಡಳಿತ ನಿಮ್ಮನ್ನ ಈಗ ಆಹ್ವಾನ ಮಾಡುತ್ತಾ ಸರ್?
ಇದುವರೆಗೂ ಒಂದು ವರ್ಷದ ನಿಲ್ಸಿಲ್ಲ.
ಈಗ ಅವ್ರಿಗೆ ಒಂದು
ಈ ಅದೇ ತಹಸೀಲ್ದಾರ್ ಒಂದು ಸಾರಿ ಬಂದು ಹೋದ್ರು ಅಷ್ಟೇನೆ, ಇನ್ನು ಇನ್ವಿಟೇಷನ್ ಗಿನ್ವಿಟೇಷನ್ ಏನು ಕೊಟ್ಟಿಲ್ಲ.
ಅಲ್ಲ, ಕಳೆದ ವರ್ಷ
ಗೊತ್ತಿದೆ, ಕಳೆದ ವರ್ಷ ಏನಿಲ್ಲ, ಸುಮ್ಮನೆ ಜನರಲ್ ಆಗಿ ಇರ್ತಾರೆ ಅಷ್ಟೇನೆ. ಆದ್ರೆ ನಾವು ಕಂಟಿನ್ಯೂ ಆಗಿ ನಾವು ಏನ್ ಮಾಡ್ಕೊಂಡ್ ಬಂದಿದ್ದು ಆ ಸಂಪ್ರದಾಯ ಮಾಡ್ಕೊಂಡು ಬರ್ತಾ ಇದ್ದೀವಿ ನಾವು. ಈಗ ಅವತ್ತು ನಾವು ಹಣ್ಣು ಹಂಪ್ಲಾಗ್ಲಿ, ಪ್ರಸಾದ ವಿನಿಯೋಗ ಆಗ್ಲಿ, ಹೂವು ಆಗ್ಲಿ ಎಲ್ಲ ನಾವೇ ನಮ್ಮ ಸ್ವಂತ ಕೈಯಿಂದನೇ ಕಟ್ತೀವಿ.
ಅವತ್ತೊಂದಿನ ನಿಮ್ಮ ಮನೆಯಿಂದನೇ?
ಸರ್ಕಾರದಿಂದ ನಮ್ಮ ಸ್ವಂತ ಖರ್ಚಿಂದನೇ. ನಾವು ಸರ್ಕಾರದಿಂದ ಇದುವರೆಗೂ ಒಂದು ನ್ಯಾಯ ಪೈಸಾ ತಗೊಂಡಿಲ್ಲ. ನಾವೇ ಹಿಂದೆ ಸರ್ಕಾರಕ್ಕೆ ದುಡ್ಡೇ ಕಟ್ತಿದ್ದೋ, ಉತ್ಸವ ಬರೋಕ್ಕೆ ನಾವು ದುಡ್ಡು ಕಟ್ಟಿ ಇದು ಮಾಡ್ತಿದ್ದೋ. ಇದುವರೆಗೂ ಸರ್ಕಾರದಿಂದ ಯಾವುದೋ ಒಂದು ರೂಪಾಯಿನೂ ಯಾವುದೂ ನಾವು ತಗೊಂಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲ ನಮ್ಮ ಸ್ವಂತ ಖರ್ಚಿಂದನೇ ಮಾಡ್ಕೊಂಡ್ ಬಂದಿದ್ದು ಇಲ್ಲಿವರೆಗೂ.
ಹ್ಮ್.
ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಅದೇ ಸಂಪ್ರದಾಯ ಮಾಡ್ಕೊಂಡು ಬಂದಿದ್ದು. ಸರ್ಕಾರದಿಂದ ಯಾರೋ ಒಂದು ರೂಪಾಯಿನೂ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ, ನಾವೇ ಮಾಡ್ತೀವಿ.
ಈ ಪೂಜೆ ದಿನ ಏನು ನಿಮ್ಮ ಕಡೆಯಿಂದ ಏನು ನಡೆಯುತ್ತೆ ಸರ್?
ಪೂಜೆ ದಿವಸ ನಾವು ಹಣ್ಣು ಹಂಪ್ಲುಗಳು ಮತ್ತೆ ಪ್ರಸಾದ ವಿನಿಯೋಗ ಮತ್ತೆ ದೀಪಾಲಯ ಕಂಬಗಳು ಕೊಡ್ತೀವಿ. ಹಳೆ ದೀಪಾಲಯ ಕಂಬಗಳು ಇದೆ, ಆ ದೀಪ ಕಂಬ ತರ್ತೀವಿ. ಮತ್ತೆ ಪ್ರಸಾದ ವಿನಿಯೋಗ ಮತ್ತೆ ಹೂವು ಮತ್ತೆ ಚಾಮುಂಡೇಶ್ವರಿಗೆ ಹಾಕಕ್ಕೆ ಮತ್ತೆ ಎರ್ಚಕ್ಕೆ ಮಾಡೋಕ್ಕೆಲ್ಲ ನಾವು ನಮ್ಮ ಸಂಪ್ರದಾಯವಾಗಿ ತಗೊಂಡ್ ಬರ್ತೀವಿ. ಈ ಕಾರ್ಯಕ್ರಮ 2 ದಿವಸ ನಡೀತೆ. ಅದೇ ಈಗ ದಸರಾದು ಒಂದು 25ಕ್ಕೆ, ಅದಾದ್ಮೇಲೆ 2ನೇ ತಾರೀಕು ಕಾರ್ಯಕ್ರಮ, ಅವತ್ತು ಒಂದು ಕಾರ್ಯಕ್ರಮ ಇರ್ತದೆ. ಅದು ನಮ್ಮ ಸ್ವಂತ ಖರ್ಚಿಂದನೇ ನಾವು ಮಾಡ್ತಾ ಇದೀವಿ. ಯಾರ ಹತ್ರನೂ ಏನು ದುಡ್ಡು ಇಸ್ಕೊಳ್ಳಲ್ಲ, ನಮ್ಮ ಮನೆ ಖರ್ಚಿಂದನೇ ನಾವು ಎಲ್ಲಾನು ಸಂಪ್ರದಾಯ ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ನಿಮ್ಮ ಕುಟುಂಬಕ್ಕೂ ಈ ಬನ್ನಿ ಇದಕ್ಕೂ ಏನು ಸಂಬಂಧ ಸರ್? ಹೆಂಗ್ ಹಿನ್ನೆಲೆ?
ಸರ್? ಇದು ನಮ್ಮ ಮುತ್ತಾತದ ಕಾಲದಿಂದನೂ ನಡ್ಕೊ ಬಂದಿತ್ತು. ಆ ಸಂಪ್ರದಾಯ ನಾವು ಉಳಿಸ್ಕೊಂಡು ಹೋಗ್ತಾ ಇದೀವಿ ಸರ್.
ಹ್ಮ್ ಹ್ಮ್.
ಹಿಂದೆ ಏನ್ ನಡೀತಿತ್ತು ನಮ್ಮ ತಾತ ಮುತ್ತಾತದ ಕಾಲದಿಂದನೇ ಅದೇ ರಂಗನಾಥ ಸ್ವಾಮಿ ಉತ್ಸವ ನಾ ಕಂಡಂಗೆ ರಂಗನಾಥ ಸ್ವಾಮಿ ಉತ್ಸವ ನಡೀತಿತ್ತು. ಅದು ನಾವು ಇದ್ದೀನಿ, ನಾನು ನೋಡಿದ್ದೀನಿ, ಎಲ್ಲ ಮಾಡ್ಕೊಂಡ್ ಬಂದಿದೀವಿ.
ಎಷ್ಟು ವರ್ಷದಿಂದ?
ಅದನ್ನ ಆಮೇಲೆ ಹೊರ ಕಾಳಿಲ್ಲ ಅನ್ಕೊಂಡು ಸರ್ಕಾರದವರೇ ನಿಲ್ಸಿದ್ರು.
ಹ್ಮ್
ನಾವು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಬರ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್.
ಬನ್ನಿ ಮರ ಪೂಜೆ ಇವೆಲ್ಲ ಅದು ಕಂಟಿನ್ಯೂಸ್. ಉತ್ಸವ ಬರ್ದೇ ಇದ್ರು ನಾವು ಕಂಟಿನ್ಯೂಸ್ ಆಗಿ ದಸರಾ ದಿವಸ ಬನ್ನಿ ಸೊಪ್ಪು ಕಡಿಯೋದು, ಬನ್ನಿ ಇದ್ ಮಾಡೋದು, ಅದು ಕಂಟಿನ್ಯೂಸ್ ಆಗಿ ನಡ್ಕೊಂಡ್ ಬಂದೈತೆ.
ನಿಮ್ಮ ಮುತ್ತಾತನ ಹೆಸರು, ಅವ್ರ ಹೆಸರು ನೆನಪಿದೆಯಾ ಯಾರು?
ಅದ ನಮ್ಮ ತಾತನ ಹೆಸರು ದೊಡ್ಡೇಗೌಡರು ಅಂತ, ಅವ್ರ ತಾತನ ಹೆಸರು ಹನುಮಂತೇಗೌಡರು ಅಂತ ಸರ್.
ಹ್ಮ್ ಹ್ಮ್ ಹ್ಮ್. ನಿಮ್ದು ಎಷ್ಟನೇ ತಲೆಮಾರು ಈಗ?
ಅವ್ರ ಕಾಲದಿಂದ ಇದು ನಾನು 3-4ನೇ ತಲೆಮಾರು ಸರ್. ನಾನು ಮೂರನ್ನ ನಮ್ಮ ತಂದೆ, ನಮ್ಮ ತಾತ, ಅವ್ರ ತಂದೆ ಹಿಂದಿಂದನೂ ನಮ್ಗೆ ಸಾರ್ವಜನಿಕವಾಗಿ ಎಲ್ಲ ಹೇಳ್ತಾರೆ.
ಓಹೋ ಹೋ ಹೋ. ಹ್ಮ್ ಹ್ಮ್ ಹ್ಮ್
ಆಗ ಇನ್ನೂ ಅದ್ದೂರಿಯಾಗಿ ದಸರಾ ನಡೆದಂಗೆ ಜಾತ್ರೆ ಕಟ್ತಿತ್ತಂತೆ ಸರ್.
ಹ್ಮ್ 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 ಹ್ಮ್
ಇಲ್ಲೆಲ್ಲ ಸುತ್ತಮುತ್ತ ಎಲ್ಲ ಕಡೆನೂ ಫುಲ್ ಜಾತ್ರೆ ಕಟ್ತಾ ಇತ್ತಂತೆ ಆಗ ದಸರಾ ದಿವಸ.
ಹ್ಮ್ ಹ್ಮ್.
ಆ ತರ ಒಂದು ಸಂಪ್ರದಾಯ ನಡ್ಕೊಂಡ್ ಬಂದಿದೆ. ಇದುವರೆಗೂ ಸಂಪ್ರದಾಯ ನಿಲ್ಸಿಲ್ಲ, ಅದೇ ಸಂಪ್ರದಾಯ ಪ್ರಕಾರದಲ್ಲಿ ನಾವು ನಡ್ಕೊಂಡು ಹೋಗ್ತೇವೆ. ಈ ಬನ್ನಿ ಮರ ಮತ್ತೆ ಇಲ್ಲಿದು ಮತ್ತೆ ಪಕ್ಕದಲ್ಲಿರೋ ಬನ್ನಿ ಮರನ ನಾವು ಚನ್ನಪಟ್ಟಣ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ತಗೊಂಡು ಅಲ್ಲಿಂದ ತಗೊಂಬಂದು ನೆಟ್ಟಿರೋದು. ಹಿಂದೆ ಇದ್ದಿದ್ದು ಮಹಾರಾಜ ಕಾಲದ್ದು ಬನ್ನಿ ಮರ, ಅದು ಒಣಗೋಗಿತ್ತು. ಒಣಗೋದ್ಮೇಲೆ ಅದನ್ನ ತೆಗೆದು ಬೇರೆ ಹೊಸದಾಗಿ ನೆಟ್ಟಿ ಇದು ಮಾಡಿದ್ವಿ. ಇಲ್ಲೊಂದಿದೆ ಮತ್ತೆ ಅಲ್ಲೊಂದಿದೆ ಬನ್ನಿ ಮರ.
ಇದು ನಿಟ್ಟು ಎಷ್ಟು ವರ್ಷ ಆಯ್ತು ಸರ್ ಇದು?
ಇದು ನೆಟ್ಟಿ ಒಂದ 7-8 ವರ್ಷ ಆಗಿದೆ ಸರ್.
8 ವರ್ಷ ಆಗಿದೆ.
7-8 ವರ್ಷ ಆಗಿದೆ ಸರ್.
ಮೊದಲು ಪೂಜೆ ಇಲ್ಲೇ ನಡೆಯೋದು.
ಮೊದಲು ಇನ್ನೊಂದು ಮರ ಇತ್ತು, ಅದು ಹಳೇ ಮರ, ಮಹಾರಾಜ ಕಾಲದ್ದು. ಅದು ಮೊದಲು ಬಿದ್ದಿ ಎಲ್ಲ ಇದಾದ್ಮೇಲೆ ಹೊಸದಾಗಿ ಇದನ್ನ ನೆಟ್ಟಿರೋದು ಸರ್. ಇಲ್ಲಿ ಮತ್ತೆ ಅಲ್ಲಿ ಪಕ್ಕದಲ್ಲಿ ಒಂದಿದೆ, ಆ ಒಂದು ಇದನ್ನು ನೆಟ್ಟಿದ್ದೀವಿ ಸರ್.
ಇನ್ನೊಂದು ಮರ ಎಲ್ಲಿದೆ ಸರ್?
ಇಲ್ಲಿ ಇಲ್ಲಿ ಇದೆ ಸರ್.
ಓ, ಅದು ಹಾಂ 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 ಅದು ನೀವೇ ನೆಟ್ಟಿರೋದು?
ಹಾ ಹಾ ಹೌದು ಸರ್.
18 ಎಷ್ಟು ವರ್ಷ ಆಯ್ತು ಸರ್?
ಸಂಪ್ರದಾಯವಾಗಿ ನೆಟ್ಟಿರೋದು ಸರ್ ಇದನ್ನು.
18 ಎಷ್ಟು ವರ್ಷ ಆಯ್ತು ಸರ್ ಅದು?
ಅದೇ ಜೊತೆನಲ್ಲೇ ನೆಟ್ಟಿರೋದು ಸರ್ ಅದನ್ನು.
ಎರಡು ಹೊಟ್ಟೆ ನೆಟ್ಟಿದ್ದು. ಓಹೋ ಹೋ ಹೋ.
ಅಕಸ್ಮಾತ್ ಏನೋ ರೋಡ್ ಬ್ರಾಡ್ ಗೀಡ್ ಆಗಿ ಇದಾದ್ರೂ ಅದು ತೊಂದರೆ ಆಗ್ಬಾರ್ದು ಅನ್ನೋದಕ್ಕೋಸ್ಕರ ಇದನ್ನ ನೆಟ್ಟಿದ್ವಿ ಸರ್.
ಹ್ಞೂ ಹ್ಞೂ ಹ್ಞೂ
ಇನ್ನು ಎರಡು ಪೂಜೆ ಮಾಡ್ತಾ ಇದ್ದೀವಿ ಸರ್.
ಎರಡಕ್ಕೂ ಪೂಜೆ ನಡೀತಾ ಇದೆ.
ನಮಸ್ಕಾರ, ನಾನು TA Prashant Babu, panchayat ಅಭಿವೃದ್ಧಿ ಅಧಿಕಾರಿ, ಕಿರಂಗೂರು ಗ್ರಾಮ ಪಂಚಾಯತಿ. ಈ ಕಿರಂಗೂರು ಗ್ರಾಮ ಪಂಚಾಯತಿಯಲ್ಲಿ ಐತಿಹಾಸಿಕ ಶ್ರೀರಂಗಪಟ್ಟಣ ದಸರಾ ಇದೇ 25ರಂದು, ಸೆಪ್ಟೆಂಬರ್ 25ರಂದು ಪ್ರಾರಂಭ ಆಗಲಿದೆ. 25, 26, 27, 28 4 ದಿನಗಳ ಕಾಲ ಈ ದಸರಾ ಕಾರ್ಯಕ್ರಮ ಶ್ರೀರಂಗಪಟ್ಟಣದಲ್ಲಿ ನಡೆಯಲಿದೆ. ಇದರ ಉದ್ಘಾಟನಾ ಕಾರ್ಯಕ್ರಮ ಕಿರಂಗೂರು ಗ್ರಾಮ ಪಂಚಾಯತಿಯ ದಸರಾ ಬನ್ನಿ ಮಂಟಪದಲ್ಲಿ ನಡೆಯಲಿದೆ. ಇದಕ್ಕೆ ಸಾಕಷ್ಟು ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಈಗ ಇಲ್ಲಿರತಕ್ಕಂಥ ಐತಿಹಾಸಿಕ ಕೊಳವನ್ನ ಸಿಂಗರಿಸುವಂತ ಕೆಲಸ, ವಿದ್ಯುತ್ ದೀಪ ಹಾಗೂ ಇಲ್ಲಿ ಸ್ಪ್ರಿಂಕ್ಲರ್ ವ್ಯವಸ್ಥೆ ಹಾಗೂ ಗೇಟು ಸುಣ್ಣ ಬಣ್ಣ ಮತ್ತೆ ಬನ್ನಿ ಮಂಟಪಕ್ಕೆ ಸುಣ್ಣ ಬಣ್ಣ ಮಾಡುವಂಥದ್ದು ಮತ್ತು ಸ್ವಚ್ಛತೆಯನ್ನ ಮಾಡ್ತಕ್ಕಂಥದ್ದು, ಈ ಎಲ್ಲಾ ಕೆಲಸಗಳು ಕೂಡ ನಾವು ಮಾಡ್ತಾ ಇದ್ದೀವಿ. ಸಕಲ ಸಿದ್ಧತೆಗಳನ್ನು ಕೂಡ ಇನ್ನೊಂದು 2-3 ದಿನಗಳಲ್ಲಿ ಮುಗಿಸ್ತೀವಿ.
ಇಷ್ಟೊತ್ತಿಗೆಲ್ಲ ಸಿದ್ಧತೆ ಶುರು ಆಗಬೇಕಾಗಿತ್ತಲ್ವ ಸರ್?
ಶ್ರೀರಂಗಪಟ್ಟಣ ಸಿದ್ಧತೆ ಆಗ್ತಿದೆ ಸರ್. ಆಲ್ರೆಡಿ ಬನ್ನಿ ಮಂಟಪ ಶೃಂಗಾರ ಆಗಿದೆ.
ಹ್ಞೂ.
ನೆಕ್ಸ್ಟು ಈ ಡಿವೈಡರ್ಗಳಲ್ಲಿ ಅಲ್ಲಿ ಇಲ್ಲಿ ಊರೊಳಗೆ ಸ್ವಚ್ಛತೆ, ಈ ಕಲಾವಿದರು ನಿಂತ್ಕೊಳ್ಳೋಕೆ ಮತ್ತೆ ಕಲಾ ಜಾಥಾ ಹೊರಡ್ಲಿಕ್ಕೆ ಅವ್ರಿಗೆ ಸ್ವಚ್ಛತೆ ಅನುಕೂಲ ಮಾಡ್ಲಿಕ್ಕೆ, ಮತ್ತೆ ವೀಕ್ಷಕರ ಗ್ಯಾಲರಿ ಮಾಡುವಂಥದ್ದು, ಮತ್ತೆ ಹೂವಿನ ಅಲಂಕಾರ ಮಾಡುವಂಥದ್ದು ಅಂಥದ್ದು ಮಾತ್ರ ಉಳ್ಕೊಂಡಿದೆ. ಬೇರೆ ಎಲ್ಲ ಸಿದ್ಧತೆಗಳಾಗಿದೆ. ಪೇಂಟ್ ಒಂದು ಆಗ್ತಾ ಇದೆ, ಒಂದ್ 2 ದಿವಸದಲ್ಲಿ ಮುಗೀತದೆ.
ಕಾರ್ಯಕ್ರಮ ಅವತ್ತು ಎಷ್ಟು ಗಂಟೆಗೆ ಶುರು ಆಗುತ್ತೆ ಸರ್?
ಅಂದಾಜು ಒಂದು 2:30ರಿಂದ 3 ಗಂಟೆಗೆ ಶುರು ಆಗುತ್ತೆ.
ಹ್ಞೂ.
ಸಾಹಿತಿ ಮತ್ತು ಚಲನಚಿತ್ರ ನಿರ್ದೇಶಕರು ಹಾಗೂ ನಟರು ಆದಂತಹ TS Nagarabharana ಅವರು ಉದ್ಘಾಟನೆ ಮಾಡಿದ್ದಾರೆ.
ವೀಕ್ಷಕರೇ, ಸೆಪ್ಟೆಂಬರ್ 25ರಿಂದ 28ರವರೆಗೆ 4 ದಿನಗಳ ಕಾಲ ನಡೆಯುವಂತಹ ಐತಿಹಾಸಿಕ ಶ್ರೀರಂಗಪಟ್ಟಣ ದಸರಾ ಉತ್ಸವಕ್ಕೆ ಈಗಾಗಲೇ ಸಿದ್ಧತೆಗಳು ನಡೀತಿದ್ದಾವೆ.
ಶ್ರೀರಂಗನಾಥನ ಸನ್ನಿಧಿಯಲ್ಲಿ ಬೃಹತ್ ಪೆಂಡಾಲ್ ಹಾಕುವಂಥ ವ್ಯವಸ್ಥೆ ಈಗಾಗಲೇ ಸಿದ್ಧತೆ ನಡೀತಾ ಇದೆ. ಸಾಕಷ್ಟು ಸಿದ್ಧತೆಗಳನ್ನು ಈಗಾಗಲೇ ಮಾಡಿಕೊಳ್ಳಲಾಗ್ತಾ ಇದೆ. ಪಾರ್ಕಿಂಗ್ ವ್ಯವಸ್ಥೆಗೆ ಬೇಕಾದಂಥ ಸಿದ್ಧತೆಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಬೇಕಾದಂಥ ಸಿದ್ಧತೆಗಳು ಕೂಡ ಈಗಾಗಲೇ ಭರದಿಂದ ಸಾಗ್ತಿದ್ದಾವೆ. ಬೃಹತ್ ಪೆಂಡಲನ್ನು ಹಾಕುವಂಥ ವ್ಯವಸ್ಥೆ ಇಲ್ಲಿ ನಡೀತಾ ಇದೆ. ಸಾವಿರಾರು ಸಂಖ್ಯೆಯಲ್ಲಿ ಏಕಕಾಲಕ್ಕೆ ಜನ ಇಲ್ಲಿ ಕುಳಿತುಕೊಳ್ಬೋದಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ. ಜರ್ಮನ್ ಟೆಂಟನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇಲ್ಲಿ ವಿಶೇಷವಾಗಿ ಹಾಕಿರುವಂಥದ್ದು. ಯಾಕಂತ ಹೇಳಿದ್ರೆ 4 ದಿನಗಳ ಕಾಲ ಸತತವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯೋದ್ರಿಂದ ಮತ್ತು ಅಪಾರ ಸಂಖ್ಯೆಯಲ್ಲಿ ಮಂಡ್ಯ ಜಿಲ್ಲೆ ಸೇರಿದಂತೆ ವಿವಿಧ ಭಾಗಗಳಿಂದ ಸಾರ್ವಜನಿಕರು ಆಗಮಿಸುವ ಹಿನ್ನೆಲೆಯಲ್ಲಿ ಬೃಹತ್ ವೇದಿಕೆಯನ್ನು ಈಗಾಗಲೇ ಹಾಕುವಂಥ ಕೆಲಸ ಭರದಿಂದ ಸಾಗ್ತಾ ಇದೆ. ಈಗಾಗಲೇ ಒಂದು ಹಂತಕ್ಕೆ ವೇದಿಕೆ ಕಾರ್ಯಕ್ರಮ ಮುಕ್ತಾಯ ಹಂತದಲ್ಲಿದೆ ಅಂತ ಹೇಳ್ಬೋದು. ಈಗ ನೀವು ನೋಡ್ತಿರುವಂಥದ್ದು ಪ್ರಧಾನ ವೇದಿಕೆ. ಇಲ್ಲಿಯೇ ಉದ್ಘಾಟನಾ ಸಮಾರಂಭ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು 4 ದಿನಗಳ ಕಾಲ ನಡೆಯುವಂಥದ್ದು. ಇನ್ನು ಬ್ಯಾಕ್ಗ್ರೌಂಡನ್ನು ಹಾಕುವಂಥ ಕೆಲಸಗಳಾಗಿಲ್ಲ. ಇನ್ನೂ ಸಮಯ ಇರೋದ್ರಿಂದ ಈ ಸಿದ್ಧತೆಗಳು ಭರದಿಂದ ಸಾಗ್ತಿದ್ದಾವೆ. ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ವರ್ಕರ್ಸ್ ಕೆಲಸ ಮಾಡ್ತಿದ್ದಾರೆ. ಅನೇಕ ಕಾರ್ಯಕ್ರಮಗಳು ಕೂಡ ಇನ್ನೂ ಅಂತಿಮ ಸಿದ್ಧತೆ ಇದೆ. ಇನ್ನು ಇನ್ವಿಟೇಷನ್ ಬಹುಶಃ ಇವತ್ತು ನಾಳೆ ಬಿಡುಗಡೆ ಆಗುವಂತಹ ಸಾಧ್ಯತೆ ಇದೆ. ಕಾರ್ಯಕ್ರಮಕ್ಕೆ ಭಾಗಶಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಥವಾ ಉಪಮುಖ್ಯಮಂತ್ರಿ DK Shivakumar ಅವರು ಆಗಮಿಸುವಂತಹ ಸಾಧ್ಯತೆ ಇದೆ. ಇದಲ್ಲದೆ ಅನೇಕ ಸಚಿವರು, ಶಾಸಕರುಗಳು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂತಹ ಸಾಧ್ಯತೆ ಇದೆ. ವೀಕ್ಷಕರಿಗೆ ನೀವು ನೋಡ್ತಿದ್ರಿ, ಸುಮಾರು 150 ಮಳಿಗೆಗಳಿಗೆ ಬೇಕಾದಂತಹ ಸಿದ್ಧತೆಯನ್ನ ಇಲ್ಲಿ ಮಾಡಿಕೊಂಡಿರುವಂತದ್ದನ್ನ ಗಮನಿಸ್ತಾ ಇದ್ದೀರಿ. ವೇದಿಕೆ ಪಕ್ಕದಲ್ಲೇ ಸುಮಾರು 150 ಮಳಿಗೆಗೆ ಬೇಕಾದಂತಹ ವ್ಯವಸ್ಥೆಗಳನ್ನ ಮಾಡಿಕೊಳ್ಳಲಾಗಿದೆ. ಇಲ್ಲಿ ಸರ್ಕಾರದ ಜನಪರ ಯೋಜನೆಗಳು, ವಿವಿಧ ಇಲಾಖೆಯ ಯೋಜನೆಗಳು, ವಸ್ತು ಪ್ರದರ್ಶನ, ಆಹಾರ ಮಳಿಗೆ ಸೇರಿದಂತೆ ಅನೇಕ ಸಿದ್ಧತೆಗಳನ್ನ ಇಲ್ಲಿ ಮಾಡಿಕೊಳ್ಳಲಾಗ್ತದೆ. ಅದಕ್ಕಾಗಿ ಪ್ರತ್ಯೇಕವಾದಂತಹ 10 by 10 ಮಾದರಿಯಲ್ಲಿ ಈಗಾಗಲೇ ವ್ಯವಸ್ಥೆಗಳನ್ನ ಮಾಡಿಕೊಂಡಿರುವಂತದ್ದನ್ನು ಕೂಡ ಗಮನಿಸ್ತಾ ಇದ್ದೀರಿ. ಅದು ಬಿಟ್ಟರೆ ಅದ್ರ ಹಿಂದೆ ಪಶು ಇಲಾಖೆಗೆ ಸಂಬಂಧಪಟ್ಟಂತಹ ಒಂದಷ್ಟು ಈ ಸಾರಿ ಹಾಲು ಕರೆಯುವ ಸ್ಪರ್ಧೆ ಸೇರಿದಂತೆ ಅನೇಕ ಕಾರ್ಯಕ್ರಮಗಳನ್ನು ವಿಶೇಷವಾಗಿ ಹಮ್ಮಿಕೊಂಡಿರುವುದರಿಂದ ಅಲ್ಲಿಯೂ ಕೂಡ ಅದಕ್ಕೆ ಪ್ರತ್ಯೇಕವಾದಂತಹ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇನ್ನುಳಿದಂತೆ ವೇದಿಕೆ ಸಿದ್ಧತೆ ಬಗ್ಗೆ ಇನ್ನೊಂದು 2-3 ದಿನಗಳಲ್ಲಿ ವೇದಿಕೆ ಕಾರ್ಯಕ್ರಮ ಅಂತಿಮಗೊಳ್ಳುವಂತಹ ಸಾಧ್ಯತೆ ಇದೆ.
ಮೈಸೂರಿಗಿಂತ ಮೊದಲು ದಸರಾ ಉತ್ಸವ ಆರಂಭವಾಗಿದ್ದು ಶ್ರೀರಂಗಪಟ್ಟಣದಲ್ಲಿ. ವಿಜಯನಗರ ಪತನಾನಂತರ ಶ್ರೀರಂಗಪಟ್ಟಣದಲ್ಲಿ ರಾಜ ಒಡೆಯರ್ ರಾಜನಾಗಿ ಅಧಿಕಾರಕ್ಕೆ ಬರ್ತಾರೆ 1610ರಲ್ಲಿ. ಆವಾಗ ಶುರುವಾದಂಥ ದಸರಾ ಉತ್ಸವ ಟಿಪ್ಪು ಸುಲ್ತಾನ್ ಆಳ್ವಿಕೆ ಅಂತ್ಯದವರು ಕೂಡ ಸಾಂಗೋಪಾಂಗವಾಗಿ ನಡೆಯುತ್ತೆ. ಇದರ ನಂತರ ರಾಜಧಾನಿ ಮೈಸೂರಿಗೆ ಸ್ಥಳಾಂತರ ಆಗಲಾಗಿ ನಂತರದಲ್ಲಿ ದಸರಾ ಉತ್ಸವ ಅಲ್ಲಿ ಪ್ರಾರಂಭ ಆಗುತ್ತೆ. ಆ ಕಾಲದಲ್ಲಿ ಒಡೆಯರ ಆರಂಭದ ಕಾಲದಲ್ಲಿ ದಸರಾ ಏನ್ ನಡೀತಾ ಇತ್ತು, ಪಟ್ಟಣದಲ್ಲಿ ನಿಂತೋಗಿತ್ತು. ಮತ್ತೆ ದಸರಾ ಪ್ರಾರಂಭ ಮಾಡಬೇಕು ಅನ್ನೋ ಉದ್ದೇಶಕ್ಕೆ 2008ರಲ್ಲಿ ಶ್ರೀರಂಗಪಟ್ಟಣದಲ್ಲಿ ಮತ್ತೆ ದಸರಾ ಉತ್ಸವ ಪ್ರಾರಂಭ ಆಗುತ್ತೆ. ಅವತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಕಾರ್ಯದರ್ಶಿಯಾಗಿದ್ದಂಥ ಒಬ್ಬರು ಅಧಿಕಾರಿ TM ವಿಜಯ ಭಾಸ್ಕರನ್ ಅವರು 2008ರಿಂದ ಇಲ್ಲಿ ದಸರಾ ಪ್ರಾರಂಭ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಅವಾಗ ಪ್ರಾರಂಭ ಆದಂಥ ದಸರಾ ಉತ್ಸವ ಈಗ ಕೆಲವು ವರ್ಷ 2 ದಿನ ನಡೆಯುತ್ತೆ, 3 ದಿನ ಆಗುತ್ತೆ, 4 ದಿನ, 5 ದಿನ ಆಗುತ್ತೆ. ಈ ಬಾರಿ ಅಂದ್ರೆ ಈ 2025ನೇ ವರ್ಷದಲ್ಲಿ 4 ದಿನ ದಸರಾ ಕಾರ್ಯಕ್ರಮ ನಡೀತಾ ಇದೆ. ಸೆಪ್ಟೆಂಬರ್ 25ರಿಂದ 28ರವರೆಗೆ ಇಲ್ಲಿ ದಸರಾ ಕಾರ್ಯಕ್ರಮ ನಿಗದಿಯಾಗಿದೆ. ಈ ಬಾರಿ ಈ ದಸರಾ ಉದ್ಘಾಟನೆಗೆ ಚಲನಚಿತ್ರ ನಿರ್ದೇಶಕರಾದಂಥ ನಾಗಾಭರಣ ಅವರನ್ನ ಗೊತ್ತು ಮಾಡಲಾಗಿದೆ. ಈಗಾಗಲೇ ಆಹ್ವಾನ ಕೂಡ ನೀಡಲಾಗಿದೆ. ಏನು ಪರಂಪರಾಗತವಾಗಿ ನಡೀತಾ ಇತ್ತೋ ಆ ಎಲ್ಲ ಜಾನಪದ ಕಲೆಗಳ ಪ್ರದರ್ಶನಕ್ಕೆ ಕೂಡ ಈ ದಸರಾ ಉತ್ಸವದಲ್ಲಿ ಅವಕಾಶ ಮಾಡಿಕೊಟ್ಟಿದೆ. ಜಿಲ್ಲಾಡಳಿತ ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರು, ಕ್ಷೇತ್ರದ ಶಾಸಕರು ಈ ದಸರಾ ಉತ್ಸವವನ್ನು ಮುಂಚೂಣಿಯಲ್ಲಿ ನಿಂತ್ಕೊಂಡು ಯಶಸ್ವಿ ಮಾಡಲಿಕ್ಕೆ ಪಣ ತೊಟ್ಟಿದ್ದಾರೆ. ಎಲ್ಲರೂ ಸಹಕಾರ ಕೊಟ್ರೆ ಈ ಬಾರಿ ದಸರಾ ಉತ್ಸವ ಕೂಡ ಯಶಸ್ವಿ ಆಗುತ್ತೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.